ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಇದೊಂದು ಸುಂದರ ಲೀಲಾ ನಾಟಕ. ಶಿವನಿಗೆ ಗಣೇಶ ತನ್ನ ಮಗನೇ ಎಂದು ತಿಳಿದಿತ್ತು. mahadev ತ್ರಿಕಾಲ ಜ್ಞಾನಿ, ಅವನಿಗೆ ಸರ್ವವೂ ತಿಳಿದಿತ್ತು. ಈಗ ಈ ಕಥೆಯ ಹಿನ್ನೆಲೆಗೆ ಹೋಗೋಣ. ಗಣೇಶ್ ಹುಟ್ಟುವ ಮೊದಲೇ ಮೂಷಿಕಾಸುರ ಎಂಬ ದೈತ್ಯ ರಾಕ್ಷಸನು bramha ನ ಕುರಿತು ತಪಸ್ಸು ಮಾಡಿ ಅನೇಕ ಅಮರತ್ವದ ವರಗಳನ್ನು ಪಡೆದಿರುತ್ತಾನೆ. ಅವನ ಸಾವು ಒಬ್ಬ ಅಯೋನಿಜ ಮತ್ತು ದ್ವಿಜದಿಂದ ಆಗಬೇಕು ಎಂದು ವರ ಪಡೆದಿರುತ್ತಾನೆ. ಅಯೋನಿಜ ಅಂದರೆ ಗರ್ಭದಿಂದ ಹುಟ್ಟದವನು ಹಾಗೂ ದ್ವಿಜ ಅಂದರೆ ಎರಡು ಜೀವಿಗಳು ಒಂದೇ ದೇಹ ರೂಪದಲ್ಲಿ ಇರುವ ಬಾಲಕ, ಅವನನ್ನು ಕೊಲ್ಲಬೇಕು ಎಂದು ವರ ಪಡೆದಿರುತ್ತಾನೆ. ಮೊದಲನೇ ವರದ ಪ್ರಕಾರ ಗಣೇಶ ಗರ್ಭದಿಂದ ಹುಟ್ಟದವನು. ಅಲ್ಲಿ ಪಾರ್ವತಿ ತಾನು ಹಚ್ಚಿಕೊಂಡಿದ್ದ ಅರಿಶಿನದಿಂದ ಗಣೇಶನನ್ನು ಮಾಡಿ ಜೀವ ಕೊಡುತ್ತಾಳೆ. ಮತ್ತೊಂದು ವರದ ಪ್ರಕಾರ ಗಣೇಶನಿಗೆ ಎರಡು ರೂಪ, ಒಂದೇ ದೇಹ, ಆನೆಯ ತಲೆ ದೇವತಾ ದೇಹ. ಇನ್ನೊಂದು ವರದ ಪ್ರಕಾರ ಆ ಬಾಲಕ ಎರಡು ಬಾರಿ ಹುಟ್ಟಬೇಕು. ಹಾಗೆ ಗಣೇಶ ಎರಡು ಬಾರಿ ಹುಟ್ಟಿದ. ಮೂಷಿಕಾಸುರನ ಉಪಟಳ ಜಾಸ್ತಿ ಆಯಿತು. ಈ ಕಾರಣದಿಂದಾಗಿ ಗೌರಿ ದೇವಿಯು ಗಣೇಶನನ್ನು ನಿರ್ಮಿಸಿದಳು. ಮೊದಲು ಬಾರಿ ಜೀವ ಕೊಟ್ಟಳು. ಹಾಗೆ ಇದ್ದಾಗ ಒಂದು ದಿನ ಸ್ನಾನ ಮಾಡುವುದಾಗಿ ಹೇಳಿ ತನ್ನ ದ್ವಾರಪಾಲಕನಾಗಿ ಗಣೇಶನನ್ನು ನಿಲ್ಲಿಸುತ್ತಾಳೆ. ನೀಲಮಯ shiva ಬಂದು ದಾರಿ ಬಿಡು ಎನ್ನುತ್ತಾನೆ. ಆದರೆ ಗಣೇಶ ಕರ್ತವ್ಯ ಪಾಲನೆ ಮಾಡಿ ಇಲ್ಲ ಎಂದು ಹೇಳುತ್ತಾನೆ. ಇಬ್ಬರೂ ಯುದ್ಧಕ್ಕೆ ನಿಲ್ಲುತ್ತಾರೆ. ಆಗ ಶಿವನು ಗಣೇಶನ ಶಿರವನ್ನು ಕತ್ತರಿಸುತ್ತಾನೆ. ಈ ವಿಷಯ ತಿಳಿದ ಪಾರ್ವತಿ ಉಗ್ರಳಾಗಿ ಎಲ್ಲವನ್ನೂ ನಾಶ ಮಾಡುತ್ತೇನೆ ಎನ್ನುತ್ತಾಳೆ. shiva ತನ್ನ ಗಣಗಳನ್ನು ಕಳಿಸಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವ ಜೀವಿಯ ಶಿರವನ್ನು ಕತ್ತರಿಸಿ ತರಲು ಹೇಳುತ್ತಾನೆ. ಆಗ ಗಣಗಳು ಕಣ್ಣಿಗೆ ಸಿಗುವ ಪ್ರಾಣಿ ಒಂದು ಪುಟ್ಟ ಆನೆ. ಆ ಆನೆಯ ಶಿರವನ್ನು ತರುತ್ತಾರೆ. ತಂದು ಗಣೇಶನಿಗೆ ಮತ್ತೆ ಜೀವ ಕೊಡುತ್ತಾನೆ shiva. ಈಗ ಮತ್ತೊಂದು ಪ್ರಶ್ನೆ ಉದ್ಭವವಾಗುತ್ತದೆ. shiva ಮಗನ ತಲೆಯನ್ನೇ ಏಕೆ ಕಡೆದ? ಬೇರೆ ಏನಾದರೂ ಮಾಡಬಹುದಿತ್ತಲ್ಲವೇ ಎಂದು. ಇದರ ಹಿಂದೆ ಇನ್ನೊಂದು ಕತೆ ಇದೆ. ಮಾಲಿ ಮತ್ತು ಸುಮಾಲಿ ಎಂಬ ಇಬ್ಬರು ರಾಕ್ಷಸರು ಶಿವನ ಭಕ್ತರು. ಇವರಿಗೂ ಸೂರ್ಯದೇವನಿಗೂ ಭೀಕರ ಯುದ್ಧವಾಗುತ್ತದೆ. ಆ ಯುದ್ಧದಲ್ಲಿ ಸೂರ್ಯನ ಶಕ್ತಿಗೆ ರಾಕ್ಷಸರು ಸೋಲುತ್ತಾರೆ. ತಮಗೆ ತೊಂದರೆಯಾಗುತ್ತದೆ ಎಂದು ತಿಳಿದು ಶಿವನನ್ನು ಕರೆಯುತ್ತಾರೆ. ಕೋಪದಿಂದ ಬಂದ shiva ತನ್ನ ಭಕ್ತರಿಗೆ ತೊಂದರೆಯಾಗುತ್ತಿದ್ದನ್ನು ನೋಡಿ ಸೂರ್ಯನ ಶಿರವನ್ನು shiva ತ್ರಿಶೂಲದಿಂದ ಕತ್ತರಿಸುತ್ತಾನೆ. ಈ ಲೋಕವೆಲ್ಲ ಕತ್ತಲೆಯಲ್ಲಿ ತುಂಬುತ್ತದೆ. ಇದನ್ನು ನೋಡಿದ ಸೂರ್ಯದೇವನ ತಂದೆ ಕಶ್ಯಪ್ ಮುನಿಗಳು ಶಿವನಿಗೆ ಈ ರೀತಿಯಾಗಿ ಹೇಳುತ್ತಾರೆ, ನೀನು ನನ್ನ ಮಗನ ತಲೆ ಕಡಿದಿರುವೆ, ಮುಂದೆ ನೀನು ನಿನ್ನ ಮಗನ ತಲೆಯನ್ನು ಕಡಿಯೋ ಹಾಗೆ ಆಗಲಿ ಎಂದು ಶಪಿಸುತ್ತಾರೆ. ಇಲ್ಲಿ ಒಂದು ಚಿಕ್ಕ ಮಾಹಿತಿ, ಶಿವನಿಗೆ ಶಾಪವಾಗಲಿ ತಾಪವಾಗಲಿ ತಟ್ಟುವುದಿಲ್ಲ. ಆದರೆ ಮೂಷಿಕಾಸುರನ ಉಪಟಳವನ್ನು ನಿಲ್ಲಿಸಲು ಇದು ಅವಶ್ಯಕತೆ ಇತ್ತು. ಹಾಗಾಗಿ ಕಶ್ಯಪರ ಶಾಪದಂತೆ ಮುಂದೆ shiva ತನ್ನ ಮಗನ ತಲೆಯನ್ನು ತೆಗೆದನು. ಇನ್ನೊಂದು ಪ್ರಶ್ನೆ ಮೂಡುತ್ತದೆ, ಕಡಿದ ತಲೆಯನ್ನು ಯಾಕೆ ಜೋಡಿಸಲಿಲ್ಲ? ಆನೆ ತಲೆ ಏಕೆ? ಕಡೆದ ತಲೆಯನ್ನು ಜೋಡಿಸದಿರಲು ಕಾರಣ, ಮೂಷಿಕಾಸುರನನ್ನು ಕೊಲ್ಲುವ ಬಾಲಕ ಎರಡು ಜೀವಿ ಒಂದೇ ಆಗಿರಬೇಕು. ಗಣೇಶನ ದೇಹ ದೇವತಾ ದೇಹ, ತಲೆ ಮಾತ್ರ ಆನೆಯದ್ದು. ಮೊದಲಿದ್ದ ಗಣೇಶನ ಶಿರದ ತುಂಬ ಅಹಂಕಾರವೇ ಇತ್ತು. ತನ್ನ ತಾಯಿ ತನಗೆ ವರ ಕೊಟ್ಟಿದ್ದಾಳೆ ಎಂದು ಮುಕ್ಕಣ್ಣನ ವಿರುದ್ಧವೇ ಗೆಲ್ಲುವೆ ಎಂಬ ಅಹಂಕಾರ ಇತ್ತು. ಇನ್ನೊಂದು ಪ್ರಶ್ನೆ ಬರುತ್ತದೆ, shiva ದೇವರು ಯಾವುದೇ ಜೀವಿಗೆ ಹಾನಿ ಮಾಡುವುದಿಲ್ಲ, ಹಾಗಿದ್ದಲ್ಲಿ ಯಾಕೆ ಒಂದು ಆನೆಯ ಶಿರವನ್ನು ಕತ್ತರಿಸಿದರು? ಇದರ ಹಿಂದೆ ಕೂಡ ಒಂದು ಕತೆ ಇದೆ. ಗಜಾಸುರ ಎಂಬ ರಾಕ್ಷಸನು ಇದ್ದ. ಇವನು ಪರಮಶಿವನ ಭಕ್ತ. ಹಲವು ವರ್ಷಗಳವರೆಗೆ ಶಿವನನ್ನು ಕುರಿತು ಧ್ಯಾನಿಸಿ ಒಂದು ವರವನ್ನು ಪಡೆದಿರುತ್ತಾನೆ. ಅದೇನೆಂದರೆ ಶಿವನನ್ನು ತನ್ನ ಹೊಟ್ಟೆಯಲ್ಲಿ ಬಂದಿಯಾಗಿ ಇರುವಂತೆ ವರ ಪಡೆದಿರುತ್ತಾನೆ. ಅದರಂತೆ ಶಿವನು ಹೊಟ್ಟೆಯಲ್ಲಿ ಬಂದಿಯಾಗಿರುತ್ತಾನೆ. ಈ ವಿಷಯ ತಿಳಿದ ಪಾರ್ವತೀದೇವಿ vishnu ನಂದಿಯ ಜೊತೆ ಶಿವನನ್ನು ಹುಡುಕಲು ಗಜಾಸುರನ ಸಾಮ್ರಾಜ್ಯಕ್ಕೆ ಹೋಗುತ್ತಾರೆ. ಶಿವನನ್ನು ಬಂಧಮುಕ್ತ ಮಾಡಿದ ನಂತರ ಒಂದು ವರವನ್ನು ಕೇಳುತ್ತಾನೆ. ಗಜಾಸುರನು ತನ್ನ ವರದಂತೆ ತಾನು ಜನರ ಮನಸ್ಸಿನಲ್ಲಿ ಅಮರನಾಗಲು, ಜ್ಞಾನಿಯಾಗಲು ಇಚ್ಛಿಸುತ್ತಾನೆ. ಆಗ shiva ಹೇಳುತ್ತಾನೆ, ಈ ಇಚ್ಛೆಗೆ ತಕ್ಕಂತೆ ನೀನು ಮುಂದಿನ ಜನ್ಮದಲ್ಲಿ ಆನೆಯಾಗಿರು. ನಿನ್ನನ್ನು ಸಮಯ ಬಂದಾಗ ನನ್ನ ಗಣಗಳು ಮುಟ್ಟುತ್ತಾರೆ, ನಿನ್ನ ಆಸೆ ಪೂರೈಸುತ್ತದೆ, ನೀನು ಜ್ಞಾನಿಯಾಗಿ ಸದಾ ನನ್ನ ಜೊತೆ ಇರುತ್ತೀಯ ಎಂದು ಹೇಳುತ್ತಾರೆ. ಇದರಂತೆ ಹಾಗೂ ಮೂಷಿಕಾಸುರನ ಸಂಹಾರಕ್ಕಾಗಿ ಆನೆಯ ತಲೆ ಮನುಷ್ಯನ ದೇಹದ ಬಾಲಕನನ್ನು ಈ ಲೀಲೆಗಳ ಮುಖಾಂತರ ಶಿವನು ಸೃಷ್ಟಿಸುತ್ತಾನೆ. ಕಶ್ಯಪ್ ಮುನಿಗಳ ಶಾಪ ಕೊಟ್ಟಿದ್ದು ಶಿವನ ಇಚ್ಛೆಯಿಂದಲೇ, ಪಾರ್ವತಿ ಮಗುವನ್ನು ತಯಾರಿಸಿದ್ದು ಶಿವನ ಇಚ್ಛೆಯಿಂದಲೇ, ಗಜಾಸುರನು ವರ ಬೇಡಿದ್ದು ಶಿವನ ಇಚ್ಛೆಯಿಂದಲೇ. ಈ ರೀತಿಯಾಗಿ ಮೂಷಿಕಾಸುರನ ಸಂಹಾರಕ್ಕೆ ಬಾಲಕ ಶಿವನ ಮಗನಾಗಿ ತಯಾರಾಗುತ್ತಾನೆ. ಶಿವಪಾರ್ವತಿಯ ಅನಂತವಾದ ಲೀಲೆ, ಗಣಪನ ಜನ್ಮ, ಪ್ರತಿಯೊಂದು ಕಥೆಯು ಅಗಾಧವಾದ ಅರ್ಥವನ್ನು ಕೊಡುತ್ತಾ ಒಂದಕ್ಕೊಂದು ಕೊಂಡಿಯ ರೀತಿ ಬೆಸೆದುಕೊಂಡಿರುತ್ತವೆ. ಒಂದು ವೇಳೆ ಸೂರ್ಯನ ಶಿರ shiva ತೆಗೆಯದೆ ಹೋಗಿದ್ದರೆ ಕಶ್ಯಪರು ಶಾಪ ಕೊಡುತ್ತಿರಲಿಲ್ಲ. ಕಶ್ಯಪರು ಶಾಪ ಕೊಡದಿದ್ದರೆ shiva ಗಣೇಶನ ತಲೆಯನ್ನು ಕತ್ತರಿಸುತ್ತಿರಲಿಲ್ಲ. ಗಣೇಶನ ತಲೆ ಕತ್ತರಿಸದಿದ್ದರೆ ಮೂಷಿಕಾಸುರನ ವರದಂತೆ ganesha 2 ಬಾರಿ ಹುಟ್ಟುತ್ತಿರಲಿಲ್ಲ. ಆನೆಯ ತಲೆ ಕಡಿಯದಿದ್ದರೆ ಶಿವಭಕ್ತನಾದ ಗಜಾಸುರನಿಗೆ ಮೋಕ್ಷ ಸಿಗುತ್ತಿರಲಿಲ್ಲ. ಮೂಷಿಕಾಸುರನ ಸಂಹಾರವಾಯಿತು. ಕಶ್ಯಪರ ಶಾಪ ಫಲಿಸಿತು. ಗಜಾಸುರನ ವರ ಈಡೇರಿತು. ಇದೆಲ್ಲ ಶಿವಲೀಲೆ. ಓಂ ನಮಃ ಶಿವಾಯ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.